ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಈ ಸಂಜೆ ಎಂದಿನಂತೆ ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಕೈಲಾದ ಸಹಾಯನೇ ಸ್ವತಂತ್ರ ಪತ್ರಿಕೋದ್ಯಮದ ಜೀವಾಳ. ಎಸ್, ಇವತ್ತು ಎರಡು ಪ್ರಮುಖ ಬೆಳವಣಿಗೆಗಳು ನಡೆದವು. ಒಂದ್ರ ಬಗ್ಗೆ ನಾನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ, ತಾವು ಅದನ್ನು ನೋಡ್ಬೋದು. ಅದು ಬೆಂಗಳೂರಿನಲ್ಲಿ ನಡೆದಂತಹ BJP ವಿರೋಧಿ ಪಕ್ಷಗಳ ಸಭೆ. ಸೊ ಅದಾದ ಮೇಲೆ ಅದರ ಪೂರಕ ಫಲಿತಾಂಶ ಅಂದರೆ UPA ಇದ್ದಿದ್ದನ್ನು ಇಂಡಿಯಾ ಅಂತ ಬದಲಾಯಿಸಲಾಗಿದೆ. ಈಗ India versus NDA, beautiful coin ಮಾಡುವಂಥದ್ದು. ಇಂಡಿಯಾ ವರ್ಸಸ್, ನಾನೇ ಭಾರತೀಯ, ನಮ್ಮದೇ ಇಂಡಿಯಾ ಅಂತ ಹೇಳ್ತಾ ಇದ್ದಂಥವರು ಈಗ ಇಂಡಿಯಾ ವರ್ಸಸ್ NDA ಅನ್ನುವ ಸ್ಥಿತಿ ನಿರ್ಮಾಣ ಆಯಿತು. ಯಾವಾಗ ಈ ಬಗ್ಗೆ ಪಟ್ನಾ ಸಭೆ ಮುಗೀತು, ಆವಾಗಲೇ BJP took it very seriously. So ಈಗ 2 ದಿನದ ಹಿಂದೆ ಬೆಂಗಳೂರಿನಲ್ಲಿ ಸಭೆ ನಡೆಯುತ್ತೆ ಅಂತ ಗೊತ್ತಾದಾಗ ದಿಢೀರಾಗಿ BJP NDA ಸಭೆ ನಡೆಸೋದಕ್ಕೆ ತೀರ್ಮಾನ ತೆಗೆದುಕೊಂಡರು. ಸೊ ಹಾಗೇನೆ 1, 2, 3 ಪಕ್ಷಗಳು ಅದಕ್ಕೆ ಜೊತೆ ಆದವು. ಇವತ್ತು ಸಂಜೆ 5 ಗಂಟೆಗೆ ದೆಹಲಿಯ ಅಶೋಕ ಹೋಟೆಲ್ನಲ್ಲಿ ಈ ಸಭೆಯನ್ನು ಇಟ್ಟುಕೊಳ್ಳಲಾಗಿತ್ತು. ಈ ಸಭೆಯಲ್ಲಿ ಯಾವ ಪಕ್ಷಗಳು ಪಾಲ್ಗೊಂಡಿದ್ವು ಏನು ಅದನ್ನು ನಾನು ನಂತರ ವಿವರಿಸ್ತೀನಿ. ಆದರೆ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದ BJP ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ಈ ಸಭೆಯಲ್ಲಿ 38 ಪಕ್ಷಗಳು ಪಾಲ್ಗೊಳ್ತವೆ ಅಂತ ಹೇಳಿದರು. ಅವರು ಆ ಪಕ್ಷಗಳ ಹೆಸರುಗಳನ್ನು ಬಿಡುಗಡೆ ಮಾಡಿಲ್ಲ. ನಿನ್ನೆ ತಕ್ಷಣ ಮಾಧ್ಯಮಗಳಲ್ಲಿ ಚರ್ಚೆ ಪ್ರಾರಂಭ ಆಯಿತು. ಕಾಂಗ್ರೆಸ್ ಕರೆದಿರುವ ಅಥವಾ ಕಾಂಗ್ರೆಸ್ ಹಾಗೂ ಇತರ ಪಕ್ಷಗಳು ಸೇರಿರುವ ಏನು BJP ವಿರೋಧಿ ಪಕ್ಷಗಳ ಸಭೆ ಇದೆ, ಅದಕ್ಕೆ 26 ಜನ, 26 ವರ್ಸಸ್ 38 ಅಂತ ಹಾಕಿ ಹಾಕಿ ಮಧ್ಯಾಹ್ನದವರೆಗೆ ಉಜ್ಜುಜ್ಜಿ ಮಲಗಿಸ್ಬಿಟ್ರು ಎಲ್ಲ ಮಾಧ್ಯಮಗಳು. Okay, fine. ಬೆಂಗಳೂರಿನ ಸಭೆ ಇವತ್ತು ಮಧ್ಯಾಹ್ನ ಮೇಲೆ ಸಾಯಂಕಾಲ 4 ಗಂಟೆ ಹೊತ್ತಿಗೆ ಮುಗೀತು. ಪತ್ರಿಕಾಗೋಷ್ಠಿಯನ್ನು ಖರ್ಗೆ ಹಾಗೂ ಮಮತಾ ಬ್ಯಾನರ್ಜಿ ಇತರರು ಮಾತನಾಡಿದ್ರು. ಆ ವಿವರವನ್ನು ನಾನು ಕೊಟ್ಟಿದ್ದೀನಿ. ಸೊ ನಡ್ಡಾ ಹೇಳಿದ್ದು ಇದು 38 ಇವರು ಭಾಗವಹಿಸ್ತಾರೆ ಅಂತ. Fine, no issue about that. ಆದರೆ ಯಾವ ಈ 38 ಪಕ್ಷಗಳು, ಈ 38 ಪಕ್ಷಗಳ ಹಿನ್ನೆಲೆ ಏನು, ಯಾವ್ಯಾವ ರಾಜ್ಯಗಳಿಗೆ ಸೇರಿದ ಪಕ್ಷಗಳು, ಇದನ್ನು ನೋಡೋಣ. ಇದು ಬಹಳ ಮುಖ್ಯವಾದ್ದು ಅಂತ ನನಗೆ ಅನಿಸುತ್ತೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ಪಾಲ್ಗೊಂಡಿದ್ದು ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿರುವ ಏಕನಾಥ್ ಶಿಂದೆ ಅವರ ಶಿವಸೇನಾ.
ಅಪೋಸಿಷನ್ ಏನಿವೆ BJP ವಿರೋಧಿ ಪಕ್ಷಗಳೆಲ್ಲ, ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರು ಭಾಗವಹಿಸಿದ್ರು, ಮಮತಾ ಬ್ಯಾನರ್ಜಿ ಅವರು ಭಾಗವಹಿಸಿದರು. ಸೊ ಆದರೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ಇವರೇ ಏನು ಶಿವಸೇನೆಯನ್ನು ಒಡೆದು ಹೊಸ ಪಾರ್ಟಿ ಮಾಡಿ ಅವ್ರಿಗೆ ಮನ್ನಣೆ ಕೊಡಿಸಿದ್ದಾರಲ್ಲ, ಅವರು ಪಾಲ್ಗೊಂಡಿದ್ದರು ಫಸ್ಟ್ ಟೈಮ್ ಶಿವಸೇನೆಯವರು. ಹಾಗೇನೆ ಇನ್ನೊಬ್ಬರು ಅಜಿತ್ ಪವಾರ್ ಅವರು, NCP ಒಡೆದ್ಬಿಟ್ಟು ಈ ಕಡೆ ತಗೊಂಡ್ರಲ್ಲ ಇವರು. ಸೊ ಒಂಥರ ಇವರ BJP ಮತ್ತು ಇವರು ಅವರು ಮರಿ ಮಕ್ಕಳಿದ್ದಂಗೆ ಅವರು ಪಾಲ್ಗೊಂಡಿದ್ದರು. ಅದು ಬಿಟ್ಟರೆ ಆಂಧ್ರದಿಂದ ಯಾರು ಪಾಲ್ಗೊಂಡಿದ್ರು? ಚಂದ್ರಬಾಬು ಪಾಲ್ಗೊಂಡಿದ್ರ? No no no, Chandrababu Naidu ಅವರು ಪಾಲ್ಗೊಂಡಿರಲಿಲ್ಲ, ಅಲ್ಲಿ ಮುಖ್ಯಮಂತ್ರಿಯೂ ಪಾಲ್ಗೊಂಡಿರಲಿಲ್ಲ. ಆ ಸಿನಿಮಾ ನಟ ಪವನ್ ಕಲ್ಯಾಣ್ ಅವರು, ಅವ್ರದ್ದೊಂದು ಜನಸೇನಾ ಅಂತ ಒಂದು ಪಕ್ಷ ಇದೆ, ಅವರು ಪಾಲ್ಗೊಂಡಿದ್ದರು. ಇನ್ನು RLJDಯಿಂದ ಕುಶ್ವಾ ಅವರು ಪಾಲ್ಗೊಂಡಿದ್ದರು. ಸೊ ಉತ್ತರ ಪ್ರದೇಶ ಮತ್ತು ಬಿಹಾರ ಏನಿದೆ ಅಲ್ಲಿನ ಸಣ್ಣ ಪುಟ್ಟ ಪಕ್ಷಗಳು, ಬಹುತೇಕ ಈ ಪಕ್ಷಗಳೆಲ್ಲ 2 ಜಿಲ್ಲೆ 1.5 ಜಿಲ್ಲೆಗೆ ಸೀಮಿತ ಆದ ಪಕ್ಷಗಳು. ಅಪನಾ ದಳ ಅಂತ ಒಂದಿದೆ, ಅದು ಪಾಲ್ಗೊಂಡಿತ್ತು. ಹಾಗೆಯೇ ಲೋಕ ಜನಶಕ್ತಿ ಏನಿದೆ ಅವರು ಚಿರಾಗ್ ಪಾಸ್ವಾನ್ ಅವರು ಪಾಲ್ಗೊಂಡಿದ್ದರು, ರಾಮವಿಲಾಸ್ ಪಾಸ್ವಾನ್ ಅವರ ಮಗ. ಬಟ್ ಅವ್ರ ಕುಟುಂಬ ಒಡೆದ್ಬಿಟ್ಟು ಅವರ ಚಿಕ್ಕಪ್ಪ ಮತ್ತು ಇವನ ಜೊತೆ ಚಿರಾಗ್ ಜೊತೆ ಜಗಳಗಳಾಗ್ಬಿಟ್ಟು ಅವರು ಚಿಕ್ಕಪ್ಪ ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿದ್ದಾರೆ ಅನ್ಸತ್ತೆ ನನಗೆ. ಸೊ ಅವರು ಪಾಲ್ಗೊಂಡಿದ್ದರು. ಅದು ಬಿಟ್ಬಿಟ್ರೆ ಇನ್ನೊಂದು ಪಾರ್ಟಿ ಇದೆ, ಸುಹೇಲ್ ದೇವ್ ಭಾರತೀಯ ಸಮಾಜ್ ಪಾರ್ಟಿ ಅಂತ, ರಾಜ್ಭರ್ ಅವರ ಪಕ್ಷ ಅದು. ಅವರು ರಾಜ್ಭರ್ ಅವರು ಪಾಲ್ಗೊಂಡಿದ್ದರು. ಇನ್ನು ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಅಂತ ಸೆಕ್ಯುಲರ್, ಅದ್ರ ಜೊತೆ ಸೆಕ್ಯುಲರ್ ಇದೆ, ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಸೆಕ್ಯುಲರ್ ಅಂತ ಪಾಲ್ಗೊಂಡಿದ್ದರು. ಆದರೆ JDS secular, Janata Dal secular ಪಾಲ್ಗೊಳ್ತು ಅಂದರು ಪಾಲ್ಗೊಂಡಿರಲಿಲ್ಲ. ಸೊ ಈ ಇವರೆಲ್ಲ ಏನು 38 ಕ್ಲೇಮ್ ಮಾಡ್ಕೋತಿದ್ದಾರೆ BJP ಅವರು, ಅದರಲ್ಲಿ 25 ಪಕ್ಷಗಳಿಗೆ ಎಲ್ಲೂ ಯಾವುದೇ ಇದರಲ್ಲಿ ರಿಪ್ರೆಸೆಂಟೇಷನ್ನೇ ಇಲ್ಲ. ಸಂಸತ್ನಲ್ಲೂ ರಿಪ್ರೆಸೆಂಟೇಷನ್ ಇಲ್ಲ, ಎಲ್ಲೂ ಇಲ್ಲ. ಅವರವ್ರ ಕೆಲವು ನಾಯಕರುಗಳು ಅವರು ತಮ್ಮ ಪಕ್ಷ ಕಟ್ಟಿಕೊಂಡು ಅವರು ಇದ್ದಾರೆ. ಸೊ ಇವೆಲ್ಲ 1.5-2 ಜಿಲ್ಲೆ ಪಕ್ಷಗಳು. ಇದನ್ನು BJP ವಿರೋಧಿ ಸಭೆಯಲ್ಲಿ ಪಾಲ್ಗೊಂಡ ನಾಯಕರುಗಳನ್ನು ನೋಡಿ, ಅವರವರು ಒಂದೊಂದು ರಾಜ್ಯವನ್ನೇ ನಿಯಂತ್ರಿಸಿದಂಥವ್ರು. ಮಮತಾ ಬ್ಯಾನರ್ಜಿ ಏನೇ ಗೊತ್ತಿದೆ ನಿಮಗೆ, ಅರವಿಂದ್ ಕೇಜ್ರಿವಾಲ್ ಗೊತ್ತಿದೆ ನಿಮಗೆ. ಸೊ ಹೀಗೆ ಹಾಗೆಯೇ you come to Bihar, Nitish Kumar ಅವರು ಪಾಲ್ಗೊಂಡಿದ್ದು. UP, SP is a powerful party there, whatever it may be. ಅವರು ಅಂದರೆ ಯಾರು ಮೋದಿ ವಿರೋಧಿ ಪಕ್ಷಗಳ ಏನು ಸಭೆ ನಡೀತು, ಇಂಡಿಯಾ ಅನ್ನುವ ಒಂದು ಹೆಸರನ್ನು ಕೊಟ್ಟುಕೊಂಡ್ರು, ಆ ಸಭೆಯಲ್ಲಿ ಪವರ್ಫುಲ್ ಲೀಡರ್ಸ್ಗಳು ಪಾಲ್ಗೊಂಡಿದ್ದರು, ಅನುಮಾನನೇ ಬೇಕಾಗಿಲ್ಲ. ಆ ದೃಷ್ಟಿಯಿಂದ NDA ಏನಿದೆ ಈ ಸಭೆ, it's utter failure. ಯಾವ ಮಾಧ್ಯಮನೂ ಹೇಳಲ್ಲ ಇದನ್ನು, ಅದನ್ನ ಮಾತನಾಡೋ ಧೈರ್ಯ ಕೂಡ ಇಲ್ಲ.
ಎದುರಿಸುವ ಧೈರ್ಯ ಕೂಡ ಇಲ್ಲ. NDA ಅವರ ಸಭೆ ಒಂಥರ ಫ್ಲಾಪ್ ಇದ್ದಂಗೆ ಅಂತ ಹೇಳುವ ಶಕ್ತಿ ಕೂಡ ಈ ಮಾಧ್ಯಮಗಳಿಗಿಲ್ಲ. ಬಟ್ ಹೇಳಿ ನಾನು ಕೊಟ್ಟಿದ್ದೀನಿ, ಅವರು ಯಾವ ಸಭೆಯಲ್ಲಿ ಪಾಲ್ಗೊಂಡಿದ್ರು ಅಂತ ಹೇಳಿದಿರಿ. ಹೀಗೆ ಎರಡೂ ಈ ಒಂದು NDA and India ಇದೆ, ಅದರಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ದು ಯಾರ್ಯಾರು ಅಂತ ನಾನು ಹೇಳಿದೆ. ಇನ್ನು ಇವತ್ತು ಕೂಡ ಈ ಬೆಳವಣಿಗೆಯ ನಡುವೆ ಪ್ರಧಾನಿ ಒಂದು ಹೇಳಿಕೆಯನ್ನು ನೀಡಿದ್ರು, ಮಾತಾಡಿದ್ದು. That is the most important thing. ಅದು BJPಯ ಒಳಗಡೆ ಯಾವ ಚಿಂತನೆ ನಡೀತಾ ಇದೆ ಅನ್ನೋದನ್ನು ತೋರಿಸುತ್ತೆ. ಅಂದರೆ BJP ವಿರೋಧಿ ಪಕ್ಷಗಳು ಒಂದಾಗುತ್ತಿರುವುದೇನಿದೆ ಅದು BJP ಒಳಗೆ ಆತಂಕ ಮೂಡಿಸಿದೆ ಅಂತ. ಎರಡು ಮಾತನ್ನು ಇವತ್ತು ಪ್ರಧಾನಿಯವರು ಹೇಳಿದರು. ಒಂದು, ಪರಿವಾರವಾದ ಕೌಟುಂಬಿಕ ರಾಜಕಾರಣ. ಈ ಯಾರು ಬೆಂಗಳೂರಿನ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರೆಲ್ಲ ಕುಟುಂಬ ರಾಜಕಾರಣವನ್ನು ಮಾಡುವವರು, ಅವರು ಬೇರೆ ಇಲ್ಲ, ಕುಟುಂಬ ರಾಜಕಾರಣ ಮಾಡೋದು ಬಿಟ್ಬಿಟ್ಟು. ಎರಡನೇದು, ಅವರು ಭ್ರಷ್ಟಾಚಾರಿಗಳು, ಈಗಾಗಲೇ ಲಕ್ಷಾಂತರ ಕೋಟಿ ರೂಪಾಯಿ ನುಂಗ್ಬಿಟ್ಟಿದ್ದಾರೆ. ನಾನು ಕೊಡುವ ಗ್ಯಾರಂಟಿ ಅಂದರೆ ಇವರದ್ದ ಆ ಹಣ ವಸೂಲು ಮಾಡ್ತೀನಿ ನಾನು. ಇದು ನಮ್ಮ ಪ್ರಧಾನಿಯವರು ಹೇಳಿದ ಮಾತು. ನನ್ನ ಪ್ರಶ್ನೆ ಇರುವುದು, ಓಕೆ, ಕುಟುಂಬ ರಾಜಕಾರಣಗಳು ಪ್ರತಿಪಕ್ಷದವರು ಮಾತ್ರ ಮಾಡ್ತಾರೋ, BJP ಮಾಡ್ತಾರೋ ಇಲ್ವೋ, ಇದ್ರ ಬಗ್ಗೆ ನಾವು ನೋಡಬೇಕಲ್ವಾ? ಸೊ ಕೆಲವು ಹೆಸರುಗಳನ್ನು ನೋಡಿ. ಫಸ್ಟ್ ರಾಜಸ್ಥಾನಕ್ಕೆ ಬಂದೆ, ವಸುಂಧರಾ ರಾಜೆ ಅವರ ಇಡೀ ಕುಟುಂಬನೇ ರಾಜಕಾರಣದಲ್ಲಿದ್ದು, ಅವರ ಅಮ್ಮನಿಂದ ಹಿಡಿದ್ಬಿಟ್ಟು ಕುಟುಂಬದಲ್ಲಿದ್ದದ್ದು ಅಲ್ವಾ, ಎಲ್ಲರಿಗೂ ಗೊತ್ತಿದೆ. ಸೊ ಹಾಗೆಯೇ ನೀವು ಕರ್ನಾಟಕಕ್ಕೆ ಬಂದರೆ Yadiyoorappa ಒಬ್ಬ ಮಗ MLA, ಇನ್ನೊಬ್ಬನು MP, ಇದು ಕುಟುಂಬ ರಾಜಕಾರಣ ಅಲ್ವಾ? ಇನ್ನು ಅನುರಾಗ್ ಠಾಕೂರ್ ಏರವ್ರದ್ದು ಬದನೆಕಾಯಿ, ಧರ್ಮೇಂದ್ರ ಪ್ರಧಾನ್ ಕುಟುಂಬ ರಾಜಕಾರಣ ಅಲ್ವೋ? ದುಷ್ಯಂತ್ ಸಿಂಗು, ನಾನು ಹೇಳಿದೆ ಈಗಲೇ, ದುಷ್ಯಂತ್ ಸಿಂಗು ಮತ್ತು ಜ್ಯೋತಿರಾದಿತ್ಯ ಯಾರವರು? ವಸುಂಧರಾ ರಾಜೆಗೂ ಏನು ಸಂಬಂಧ ಅವರಿಗೆ? ಅದು ಕುಟುಂಬ ರಾಜಕಾರಣ ಅಲ್ವೋ? ಪ್ರಮೋದ್ ಮಹಾಜನ್ ಅವ್ರ ಮಗ ಎಲ್ಲಿದ್ದಾರೆ? ಕುಟುಂಬ ರಾಜಕಾರಣ ಅಲ್ವೋ? ಅಮಿತ್ ಶಾ ಅವರ ಮಗ ಪವರ್ಫುಲ್ ಕ್ರಿಕೆಟ್ ಬೋರ್ಡ್ನಲ್ಲಿ ಅವರು ಸೆಕ್ರೆಟ್ರಿ, ಅಪ್ಪ ಗೃಹ ಮಂತ್ರಿ, ಮಗ ಏನಿದು ಬದನೆಕಾಯಿ. ಸೊ ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತೀನಿ ಅಂತ ಪ್ರಧಾನಿ, ನಾನು ಪ್ರಧಾನಿಯವರು ಮಾತ್ರ ಭಾಳ ಗೌರವದಿಂದ ನೋಡ್ತೀನಿ, because ಅವರು ಪ್ರಧಾನಿ. ಈಗ JDS ಸೇರಿಸ್ಕೊಳಕ್ಕೆ ಹೊರಟಿದ್ದೀರಲ್ಲ, ಜೊತೆಗೆ JDS ಕುಟುಂಬ ರಾಜಕಾರಣ ಮಾಡಿಲ್ವೋ? ನಗ್ತಾರೆ ಜನ ಕರ್ನಾಟಕದಲ್ಲಿ ಹೇಳ್ಬಿಟ್ರೆ.
Devegowda ರು, ಕುಮಾರಸ್ವಾಮಿ, ರೇವಣ್ಣ, ಅವರು ರೇವಣ್ಣನ ಹೆಂಡತಿ ಭವಾನಿ ಟಿಕೆಟ್ ಇಲ್ಲದೆ ಅಳ್ತಿದ್ದಾರೆ. ಕುಮಾರಣ್ಣನ ಶ್ರೀಮತಿಯವರು MLA ಆಗಿದ್ದರು, ಮಗ ಎಲೆಕ್ಷನ್ ನಿಂತು ನಿಂತು ಕೊಡಗ ಕೊಡ ಅಂತ ಹೊಡೆಸ್ಕೊಂಡು ಹೊರಟು ಹೋಗ್ಬಿಟ್ರು. ಈಗ ಕುಮಾರಸ್ವಾಮಿ BJP ಹತ್ರ ಹೋಗ್ಬೇಕು ಅಂತ ಹೇಳಿಬಿಟ್ಟು, ನಾನು ಬರುವ ಲೋಕಸಭಾ ಚುನಾವಣೆಯಲ್ಲಿ ನನ್ನ ಕುಟುಂಬದವರು ಯಾರೂ ನಿಲ್ಲಲ್ಲ ಅಂತಾರೆ. ರೇವಣ್ಣ ಮಗನ ಟಿಕೆಟ್ ನಿರಾಕರಿಸೋ ಶಕ್ತಿ ಇದೆಯೋ? ಇಲ್ಲ. ನಾನು ಕುಮಾರಸ್ವಾಮಿಯನ್ನು ಇದಕ್ಕೆ ದೂಷಿಸ್ತಾ ಇಲ್ಲ. ನಾನು BJPಯ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಮಾತನಾಡ್ತೀನಿ. ಕುಟುಂಬ ರಾಜಕಾರಣ ಅನ್ನೋದು ಒಳ್ಳೆಯದಲ್ಲ, ವಿರೋಧಿಸಬೇಕು, ಅದನ್ನು I agree for that. ಒಂದು ಕಾಲಘಟ್ಟದಲ್ಲಿ ಕಾಂಗ್ರೆಸ್ ಕುಟುಂಬ ರಾಜಕಾರಣವನ್ನೇ ಕಟುವಾಗಿ ಟೀಕಿಸಿದವರಲ್ಲಿ ನಾನು ಒಬ್ಬ. ಈಗ ನಿಮ್ಮ ಕುಟುಂಬ ರಾಜಕಾರಣವನ್ನು ವಿರೋಧ ಮಾಡ್ತೀನಿ ಅಂತ ಈ ಬೆಳಗ್ಗೆ ಯಾವಾಗ BJP ವಿರೋಧಿ ಪಕ್ಷಗಳ ಬೆಂಗಳೂರು ಸಭೆ ನಡೆಸಿದ್ರು, ಆವಾಗ ಇದಕ್ಕಿದ್ದಂಗೆ ಭಾಷಣ ಹೊಡೆದ್ಬಿಟ್ರಲ್ಲ ಸ್ವಾಮಿ. ನಿಮ್ಮ ಸುತ್ತಮುತ್ತಲು ಇರುವವರು ಯಾರು? ಕನಿಷ್ಠ 100 ನಾಯಕರ ಹೆಸರುಗಳನ್ನು BJP ನಾಯಕರನ್ನು ಕೊಡಬಲ್ಲೆ ನಾನು. ಕುಟುಂಬ ರಾಜಕಾರಣ ಮಾಡ್ತಾ ಇರೋರು ಲಿಸ್ಟ್ ಇದೆ ನನ್ನ ಹತ್ರ. ಸಮಯದ ಅಭಾವದಿಂದ ಎಲ್ಲ ಹೇಳೋಕ್ಕಾಗಲ್ಲ ಅಷ್ಟೆ. ನೀವು ಕುಟುಂಬ ರಾಜಕಾರಣವನ್ನು ಪೋಷಿಸ್ತಾ ಅವ್ರ ಕಡೆ ಬೆರಳು ತೋರಿಸ್ತೀರಿ. ಇನ್ನು ಭ್ರಷ್ಟಾಚಾರದ ವಿಚಾರಕ್ಕೆ ಬರೋಣ. ಲಕ್ಷಾಂತರ ಕೋಟಿ ಹೊಡೆದಿದ್ದಾರೆ, ಆ ದುಡ್ಡು ವಾಪಸ್ ತರ್ತೀವಿ. ಕೆಲವೇ ಕೆಲವು ತಿಂಗಳುಗಳ ಹಿಂದೆ ಪ್ರಧಾನಿಯವರು ಒಂದು ಭಾಷಣ ಮಾಡಿದ್ರು ಮಹಾರಾಷ್ಟ್ರದಲ್ಲಿ. NCPಯ ಮೇಲೆ ಹಲವು ಆರೋಪಗಳನ್ನು ಮಾಡಿದರು. ಅವರ ಶುಗರ್ ಲಾಬಿಯಿಂದ ಹಿಡಿದು ಕೋಆಪ್ರೇಟಿವ್ ಮೂಮೆಂಟ್ನಲ್ಲಿ, ಕೋಆಪ್ರೇಟಿವ್ ಸೊಸೈಟಿಯಲ್ಲಿ NCP ಇಷ್ಟು ದುಡ್ಡು ಹೊಡೆದಿದೆ ಅಂದರು. ಇವತ್ತು ಅಜಿತ್ ಪವಾರ್ ನಿಮ್ಮ ಪಕ್ಕದಲ್ಲಿ ನಿಂತಿದ್ರಲ್ಲ, ಅವ್ರನ್ನ ತಗೊಂಡ್ರಲ್ಲ ಸರ್, ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆಯಲ್ಲ ಸ್ವಾಮಿ. ಆಸಾಂ ಮುಖ್ಯಮಂತ್ರಿ ಮಾಡಿದ್ರಲ್ಲ ಶರ್ಮಾ, ಅವ್ರ ಮೇಲೆ ಎಷ್ಟು ಭ್ರಷ್ಟಾಚಾರದ ಆರೋಪ ಇತ್ತು. ಆ ಕಾರಣಕ್ಕಾಗಿ ನಿಮ್ಮ ಪಕ್ಷವನ್ನು ವಾಷಿಂಗ್ ಮಿಷಿನ್ ಪಾರ್ಟಿ ಅಂತ ಕರೀತಾರೆ. ಯಾಕೆ ಗೊತ್ತಾ? ಎಲ್ಲರೂ ಬಂದುಬಿಟ್ಟು ನಿಮ್ಮ ಪಕ್ಷಕ್ಕೆ ಸೇರಿದ ತಕ್ಷಣ ಪರಿಶುದ್ಧರಾಗ್ಬಿಡ್ತಾರೆ ಅವರು. BJP ಸೇರಿದ ತಕ್ಷಣ ಅವ್ರ ಮೇಲಿರೋ ಆರೋಪಗಳೆಲ್ಲ ಹೊರಟು ಹೋಗ್ತವೆ. ಅವರು ಪ್ರತಿಪಕ್ಷದಲ್ಲಿ ಇದ್ದಾಗ ನಿಮ್ಮ ಪಕ್ಕದಲ್ಲಿರುವ ಸೆಂಟ್ರಲ್ ಏಜೆನ್ಸಿಗಳು ಅವ್ರನ್ನ ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಕರ್ನಾಟಕದಲ್ಲಿ DK Shivakumar ಅವರನ್ನ BJP ತಗೊಳ್ಳೋದಕ್ಕೆ ಎಷ್ಟು ಯತ್ನ ಮಾಡಿದ್ರಿ ನೀವು? BJPಯವರು ಎಷ್ಟು ಮಾತಾಡಿದ್ರು, ಸಾಧ್ಯ ಆಗಿಲ್ಲ ಅಷ್ಟೆ. ಸೊ ಒಟ್ಟಿನಲ್ಲಿ ಎಸ್, 2024ರ ಚುನಾವಣೆಯ ಆತಂಕ BJPಯಲ್ಲಿ ಕಾಯ್ತಾ ಇದೆ. ಬಟ್ BJP ವಿರೋಧಿ ಪಕ್ಷಗಳು ಸದೃಢವಾಗುವ ಎಲ್ಲ ಲಕ್ಷಣ ಕಾಣ್ತಾ ಇದೆ, ಅದು ಅನುಮಾನ ಇಲ್ಲ. ಯಾಕೆಂದರೆ ಇದೇ ಸೆಂಟ್ರಲ್ ಏಜೆನ್ಸಿಗಳಿಂದ ನೋವು ಅನುಭವಿಸಿದವರು ಉಳಿದ ಹಾಳಾಗಲಿ ಅಟ್ಲೀಸ್ಟ್ ಈ ಪಕ್ಷವನ್ನು ಇಳಿಸ್ಬೇಕಪ್ಪ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಅದ್ರ ಜೊತೆ ಪಕ್ಷಗಳನ್ನು ಒಡೆದು ಒಡೆದು ಹಾಕುವಂಥದ್ದು, ಪರ್ಚೇಸ್ ಮಾಡುವಂಥದ್ದು, ಮಹಾರಾಷ್ಟ್ರದ ಮಾದರಿ. ಶಿವಸೇನೆ ಒಡೆದು ಮುಗಿಸಾಯಿತು, NCP ಒಡೆದು ಮುಗಿಸಾಯಿತು, ಹಾಗೆಯೇ ಕರ್ನಾಟಕ, ಮಧ್ಯಪ್ರದೇಶ ಇಲ್ಲೆಲ್ಲ ಮಾಡಿದ ಎಕ್ಸ್ಪಿರಿಮೆಂಟ್ಗಳು, ಆಪರೇಷನ್ ಕಮಲ, ತಲೆ ಚಿಟ್ಟು ಹಿಡಿದವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ ಈಗ. ಆದ್ದರಿಂದ ಈ ರಾಜಕಾರಣದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಆಗಲಿ, ಕುಟುಂಬದ ರಾಜಕಾರಣದ ಬಗ್ಗೆ ಆಗಲಿ ಮಾತನಾಡುವ ಯಾವ ನೈತಿಕತೆ BJPಗಾಗಲಿ, ಪ್ರಧಾನಿಗಳಿಗಾಗಲಿ, ಹೋಮ್ ಮಿನಿಸ್ಟ್ರಿಗಾಗಲಿ ಇಲ್ಲ. ಆದರೆ ಅವರು ಮಾತನಾಡ್ತಾ ಇದ್ದಾರೆ, ಅದು ರಾಜಕಾರಣ ಅಷ್ಟೇ. ಹತಾಶೆಯಿಂದ ಮಾತನಾಡಿದ್ದು. ಇವತ್ತು ನಡೆದ ಎರಡು ಸಭೆಗಳಲ್ಲಿ ನನಗನ್ನಿಸುವ ಹಾಗೆ BJP ವಿರೋಧಿ ಸಭೆ ಏನಿದೆ ಅದು ಯಶಸ್ವಿಯಾಗಿದೆ. NDA ಸಭೆ ನಾಮಕಾವಸ್ಥೆ, ನಮ್ಮ ಜೊತೆಗೂ ಇದ್ದಾರೆ ಅಂತ ತೋರಿಸೋದಕ್ಕೆ 38 ಪಕ್ಷಗಳಲ್ಲಿ ಭಾಳಷ್ಟು ಪಕ್ಷಗಳ ಹೆಸರು ಗೊತ್ತಿಲ್ಲ, ಯಾವುದು ಅಂತಲೂ ಗೊತ್ತಿಲ್ಲ. ನಾಲ್ಕು ನಾಲ್ಕು ಜನ ಇಟ್ಕೊಂಡು ಪಕ್ಷವನ್ನು ಕರೆದುಬಿಟ್ಟು ಅವರೆಲ್ಲ ಮೋದಿಯವರಿಗೆ ಸ್ವಾಗತ ಮಾಡಿ ಮಾಲೆ ಹಾಕಿದ್ದು. ಆದ್ದರಿಂದ NDA ಸಭೆ ವಿಫಲ ಆಯಿತು ಅಂತ ನನಗೆ ಅನಿಸುತ್ತೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ನನ್ನ ಜೊತೆಗೆ ನಿಲ್ಲಿ, ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.